ಆ್ಯಕ್ಚುಲಿ ಮನೆಯಿಂದ ಹೊರಗೆ ಹೋಗಿ ಅಂತ ಹೇಳಬೇಕಾದ್ರೆ ಅತಿಯಾಗಿ ಬೇಜಾರಾಗಿದ್ದೆ ಈ ಕಾರಣಕ್ಕೆ. ಬರಬೇಕಾದ್ರೆ ಸ್ಟೇಜ್ಗೆ ಹೋದ್ವಿ, ಅಲ್ಲೇನೋ ಒಂದು ವೋಟಿಂಗ್ ಆಯಿತು, ಅಸಮರ್ಥರು ಅಂತ ಒಂದು ಲೇಬಲ್ ಸಿಕ್ತು. ಮನೆ ಒಳಗಡೆ ಬರಬೇಕಾದ್ರೆ ಖುಷಿನೇ ಇಲ್ಲ. ಅಂದರೆ ಎಲ್ಲರೂ ಮನೆ ಒಳಗಡೆ ಬರಬೇಕಾದ್ರೆ ಹೇಗೆ ಬಂದಿದ್ರೆ, ಏ ಬಿಗ್ ಬಾಸ್ ಮನೆ, ನಾನು ಖುಷಿ ಪಡ್ತಾ ಇದ್ದೀನಿ, ನಾನು ಇಲ್ಲಿದ್ದೀನಿ ಅಂತ. ಆ ಒಂದು ಫೈವ್ ಟೆನ್ ಸೆಕೆಂಡ್ಸ್ ಖುಷಿನೂ ನನಗೆ ಸಿಕ್ಕಿರಲಿಲ್ಲ. ಬಂದೆ, ನೋಡಿದೆ, ಅಸಮರ್ಥರು ಅಂದರು, ಸ್ಯಾಡ್ ಫೇಸ್. ಅಂದರೆ ಕೆಲಸ ಏನೇ ಇರಲಿ, ಎಷ್ಟೇ ಕಷ್ಟಪಟ್ಟಿರಲಿ, ಆ ಎಂಟ್ರಿನೇ ನನಗೆ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ವೋಟಿಂಗ್ ಸಿಗದೆ ನಿಮ್ಮ ಒಂದು ಲೆವೆಲ್ನ ಟೆಸ್ಟ್ ಮಾಡೋದಕ್ಕೋಸ್ಕರ ನಾವು ಬಿಡ್ತಾ ಇದ್ದೀವಿ ಅಂತ ಹೇಳಿದಾಗ ಯಾರಿಗಾದ್ರೂ ಬೇಜಾರಾಗುತ್ತೆ. ಆ ಥರದೊಂದು ಸ್ಟೇಜಿಂದ ನಾವು ಬೆಟರ್ ಅಂತ ಪ್ರೂವ್ ಮಾಡಿಕೊಂಡು ಅವ್ರಿಗಿಂತ ಸ್ಟ್ರಾಂಗ್ ಅಂತ ಹೇಳ್ಕೊಂಡು ಮುಂದೆ ನುಗ್ತಾ ಇರೋಂಥ ಸಮಯದಲ್ಲಿ ನಾನು ಇನ್ನೂ ಕಾನ್ಫಿಡೆಂಟ್ ಆಗಿದ್ದು, ನಾನು ಇನ್ನೂ ಕೆಲಸಗಳನ್ನ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದು, ಇಷ್ಟೆಲ್ಲ ಇರಬೇಕಾದ್ರೆ ಸಡನ್ನಾಗಿ ನೀವು ಹೋಗಬೇಕು ಅಂತಂದಾಗ ನನಗೆ ಏನಾಯಿತು, ಅಂಥದ್ದು ಏನು ಮಾಡಿದೆ ನಾನು ಅಂತ ತುಂಬ ಬೇಜಾರಾಗೋಯ್ತು. ಅದರಲ್ಲೂ ಮಿಡ್ ವೀಕ್ ವೀಕೆಂಡ್ ಅಂತಂದಾಗ ಒಂಚೂರಾದ್ರೂ ಯಾರಾದರೂ ಪ್ರಿಪೇರ್ ಆಗಿರ್ತಾರೆ. ಮಿಡ್ ವೀಕ್ ಅಂತ ಬಂದಾಗ ಓ ಮೈ ಗಾಡ್, ಅದೊಂದು ಫೀಲಿಂಗೇ ಬೇರೆ ಥರ ಇದೆ. ತುಂಬ ನೋವಾಗುತ್ತೆ, ತುಂಬ ಹರ್ಟ್ ಆಗೋಯ್ತು ನನಗೆ. ಬರಬೇಕಾದ್ರೆ ನಾನು ಹಿಂಗೆ ಬಂದೆ, ಹೋಗ್ಬೇಕಾದ್ರೂ ನಾನು ಹಿಂಗೆ ಕಳ್ಸ್ಕೊ ಕಳ್ಸ್ಕೊಡ್ತಿದ್ರಲ್ಲ, ವೈ ಬಿಗ್ ಬಾಸ್ ಅಂತ ನಾನು ತುಂಬ ಬೇಜಾರು ಮಾಡಿಕೊಂಡು ಅತ್ತು. ಅದೊಂದು ಸ್ವಲ್ಪ ಬೈದಂಗೂ ಇತ್ತು, ಬಟ್ ಬೈದ ಬೈದಿದ್ದು ಅಲ್ಲ, ಯಾಕಂದರೆ that's my pain. So ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆ ಜಾಗ ಬಿಟ್ಟರೆ ಬೇರೆ ಜಾಗ ಇರ್ತಿರ್ಲಿಲ್ಲ. ಹೊರಗಡೆ ಬಂದು ನಾನು ಮಾತಾಡ್ಬೋದಾಗಿತ್ತು, ಬಟ್ ಅಲ್ಲಿ ಮಾತಾಡೋಕ್ಕಾಗದೆ ಇಲ್ಲಿ ಮಾತಾಡಿ ಏನೂ ಪ್ರಯೋಜನ ಇಲ್ಲ ಅಂತ ನನಗನ್ನಿಸ್ತು. ಅದಾದಮೇಲೆ ಪಾಪ ಅವರು ರೆಸ್ಪಾಂಡ್ ಮಾಡೋದಕ್ಕೆ ಅಲ್ಲಿರೋ ಕಂಟೆಸ್ಟೆಂಟ್ಸ್ಗೆ ಹೇಳಿದ್ರು. ಅವರ ದೊಡ್ಡ ಗುಣ, ಎಷ್ಟು ಬೇಕು ಅಷ್ಟು ರೆಸ್ಪಾಂಡ್ ಮಾಡಿದ್ರು. ಅವ ಅವರ ಒಂದು ದೊಡ್ಡ ಗುಣನ ಅವರು ಮೆರೆದ್ರು. ತುಂಬ ಚೆನ್ನಾಗಿ ಮಾತಾಡಿಸಿ ಕಳಿಸಿದ್ರು ನನ್ನನ್ನು. ಸೊ ಆದರೆ ಏನಾಗುತ್ತೆ, ನಾವು ಎಷ್ಟೇ ಕಷ್ಟಪಟ್ಕೊಂಡು ಏನೇ ಮಾಡಿದ್ರೂ ಅದಕ್ಕೊಂದು ಬೆಲೆ ಇಲ್ವಲ್ಲ ಅನ್ನೋದೊಂದು ಫೀಲ್ ಆಗುತ್ತೆ. ಹೊರಗೆ ಬರಬೇಕಾದ್ರೆ ಈ ಥರದೊಂದು ಎಲಿಮಿನೇಷನ್ ಆಗೋಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡು ಬಂದೆ. ಅದಾದಮೇಲೆ ಪಾಪ ಸುದೀಪ್ ಸರ್ ಕರೆಸಿ ಮಾತಾಡ್ಸಿದ್ರು. ಚಾನಲ್ ಅವ್ರಿಗೆ thanks, big boss ತಂಡಕ್ಕೆ thank you so much, Sudeep sir ನಿಮಗೆ thank you so much. ಯಾಕಂದರೆ ಆ ಕೊರಗು ನನ್ನನ್ನು ಲೈಫ್ ಟೈಮ್ ಕಾಡ್ಬಿಡ್ತಿತ್ತೇನೋ, ನಾನು ಈ ಥರ ಹೋದೆ, ಈ ಥರ ಬಂದೆ, ನನಗೆ ಸಮಾಧಾನ ಇಲ್ಲ ಅಂತ ಅಂದ್ಬಿಟ್ಟು. ಬಟ್ ಆಚೆ ಬಂದಮೇಲೆ ಜನರ ಪ್ರೀತಿ ನೋಡಿ ತುಂಬ ಖುಷಿ ಆಯಿತು. ಹಿಂಗೆ ನೋವು ಪಟ್ಕೊಂಡು ಬಂದ್ರೂ ಕೂಡ ನಾನೇನೋ ಒಂದು ಗಳಿಸ್ದೆ ಅನ್ನೋ ಒಂದು ಗರ್ವ ನನ್ನಲ್ಲಿದೆ, ಅದು ಖುಷಿ ಕೊಡುತ್ತೆ.